ಪವಿತ್ರವಾದ ಪ್ರೋಷ್ಠಪದಿಯ ಈ ಪರ್ವಕಾಲದಲ್ಲಿ ಕಲಿಕೃತವಾದಂತಹ ಎಲ್ಲ ದೋಷಗಳನ್ನು, ದುಃಖಗಳನ್ನು ನಾಶ ಮಾಡಿ ಉತ್ತಮವಾದಂತಹ ಸುಖವನ್ನು ಪಡೆಯಬೇಕು ಅಂತಂದರೆ ಅದಕ್ಕೆ ಇರುವಂತಹ ಏಕೈಕ ಉಪಾಯ ಅದು ಶ್ರೀಮದ್ಭಾಗವತದ ಶ್ರವಣ. ಶ್ರೀಮದ್ಭಾಗವತದ ಮಹಿಮೆಯನ್ನ ಪದ್ಮಪುರಾಣದಲ್ಲಿ ಸ್ವಯಂ ವೇದವ್ಯಾಸ ದೇವರೇ ಒಂದು ಮಾತನ್ನ ಹೇಳ್ತಾರೆ. ಇವತ್ತು ಸಾಂಸಾರಿಕವಾದಂತಹ ಬೇಕಾಗುವಂತಹ ಐಹಿಕ ಸುಖಗಳು, ನನಗೆ ದುಡ್ಡು ಬೇಕು, ಸಂಪತ್ತು ಬೇಕು, ಐಶ್ವರ್ಯ ಬೇಕು, ಅಥವಾ ಮದುವೆ ಬೇಕೋ, ಇನ್ನೇನೇನೋ ಲೌಕಿಕ ಕಾಮನೆಗಳನ್ನ ಬೇಕು ಅಂತಂದ್ರೆ ಕೊಡ್ಲಿಕ್ಕೆ ಇವತ್ತು ಚಿಂತಾಮಣಿ ಇದೆ. ಇನ್ನು ಸಂಸಾರದ ಸುಖ ಬೇಡ, ನನಗೆ ಸ್ವರ್ಗದ ಸುಖ ಬೇಕು ಅಂತ ಅಪೇಕ್ಷೆ ಇರುವವರಿಗೆ ಕಲ್ಪವೃಕ್ಷ ಇದೆ. ಕಲ್ಪವೃಕ್ಷಕ್ಕೆ ಹೋಗಿ ನೀವು ಕೇಳಿದ್ರಿ ಅಂತಂದ್ರೆ ಅದು ಸ್ವರ್ಗದ ಸುಖ ಕೊಡ್ತದೆ. ಆದರೆ ಜೀವನದಲ್ಲಿ ಇವತ್ತು ದೇವರ ಪಾದಾರವಿಂದಗಳನ್ನ ನಂಬಿ ದೇವರ ಪಾದಾರವಿಂದಗಳ ಉಪಾಸನೆಯನ್ನ ಮಾಡಿದಾಗ ಬರುವಂತಹ ಸುಖ, ಶಾಶ್ವತ ಸುಖ, ಅದನ್ನು ಕೊಡೋರು ಇರುವಂತಹ ಏಕೈಕ ವ್ಯಕ್ತಿಗಳು ಅಂತಂದ್ರೆ ಅದು ಗುರುಗಳು ಮಾತ್ರ. ಚಿಂತಾಮಣಿ ಕಲ್ಪವೃಕ್ಷ ಅದು ಸಣ್ಣದಾಗ್ತದೆ. ಯಾಕೆ ಅದು ಸಣ್ಣದು ಅಂತಂದ್ರೆ ಇವತ್ತು ದುಡ್ಡು ಬೇಕು ಅಂತಂದ್ರೆ ಒಂದು ವರ್ಷಕ್ಕೆ ದುಡ್ಡು ಖಾಲಿ ಆಗ್ತದೆ. ಸ್ವರ್ಗ ಬೇಕು ಅಂತಂದ್ರೆ ನಮ್ಮ ದುಡ್ಡಿರೋ ಪುಣ್ಯ ಇರೋ ತನಕ ಸ್ವರ್ಗ, ದುಡ್ಡಿರೋ ತನಕ ಎಲ್ಲೋ ಒಂದ್ ಕಡೆ ಹೋಟೆಲ್ನೊಳಗೆ ಇರ್ತೇವೆ, ದುಡ್ಡು ಮುಗೀತು ಅಂದ್ರೆ ನಡೀರಿ ಹೊರಗಡೆ ಅಂತಾರೆ, ಹಾಗೆ ಸ್ವರ್ಗ. ಆದರೆ ಒಂದು ಬಾರಿ ನಮಗೆ ಸುಖದ ಸುಪ್ಪತ್ತಿಗೆ ಮೋಕ್ಷ, ಅಲ್ಲಿ ಹೋದರೆ ವಾಪಸ್ ಬರುವಂತಹ ಪ್ರಸಂಗವೇ ಇಲ್ಲ. ಅಲ್ಲಿ ಹೋಗಲಿಕ್ಕೆ ನಮಗೆ ಯಾರಾದರೂ ಕಳಿಸೋರಿದ್ದಾರೆ ಅಂತಂದ್ರೆ ಅದು ಗುರುಗಳು ಮಾತ್ರ. ಹೋಗಲಿಕ್ಕೆ ಸಾಧನ ಅಂತಂದ್ರೆ ಅದು ಶ್ರೀಮದ್ ಭಾಗವತದ ಶ್ರವಣ ಮಾತ್ರ ಅಂತ ವೇದವ್ಯಾಸ ದೇವರು ಶ್ರೀಮದ್ ಪದ್ಮಪುರಾಣದಲ್ಲಿ ಈ ಮಾತನ್ನು ತಿಳಿಸ್ತಾರೆ. ಶ್ರೀಮದ್ ಭಾಗವತದ ಶ್ರವಣವನ್ನು ಮಾಡಿದ್ದೀರಿ. ಅನೇಕ ಭಾಗವತ ಧರ್ಮಗಳನ್ನು ಆಚಾರ್ಯರು ಹೇಳಿದ್ದಾರೆ. ಒಂದು ಭಾಗವತ ಧರ್ಮದವನ್ನ ಎರಡು ನಿಮಿಷದಲ್ಲಿ, ಎಲ್ಲರ ಸಮಯದ ಪರೀಕ್ಷೆಯನ್ನು ಮಾಡೋದಿಲ್ಲ, ಒಂದೇ ಒಂದು ಮಾತನ್ನ ಹೇಳಿ, ಯಾಕಂದ್ರೆ ಮಹತ್ವಪೂರ್ಣವಾದದ್ದು. ಮಾಡಿದ ದೊಡ್ಡದಾದಂತಹ ಹದಿನೈದು ದಿವಸದ ಒಂದು ದೊಡ್ಡ ಸತ್ಕರ್ಮ ಇದು. ಕಾಶಿ, ಬದರಿ, ಗಯಾ ಅನೇಕ ಯಾತ್ರೆಗಳನ್ನ ಮಾಡಿಕೊಂಡು ಬಂದರೆ ಏನು ಪುಣ್ಯ ಇದೆಯೋ ಆ ಪುಣ್ಯವನ್ನ ಇವತ್ತು ದುಡ್ಡಿರ್ಲಾರ್ದೇನೆ ಹದಿನೈದು ದಿವಸ ನೀವು ದಿವಸ ಯಾತ್ರಾ ಮಾಡಿದ ಪುಣ್ಯ ಅದು ಶ್ರೀಮದ್ ಭಾಗವತದ ಶ್ರವಣ ಮಾಡಿದರೆ ಪುಣ್ಯ ಇದೆ. ಯಾವುದನ್ನು ಕೇಳಿದ್ದೇವೆ, ಅದರ ಮಹತ್ವ ಏನು, ಏನ್ ಲಾಭವನ್ನು ಪಡೆದಿದ್ದೇವೆ ಭಾಗವತ ಕೇಳಿ, ಅದೊಂದು ಎಚ್ಚರಿಕೆ ಬೇಕು. ಅದರ ಜೊತೆಗೆ ಮಾಡಿದ ಸತ್ಕರ್ಮವನ್ನ ದೇವರಿಗೆ ಅರ್ಪಣೆಯನ್ನು ಮಾಡಬೇಕು.
ಶ್ರೀಮದ್ ಭಾಗವತದಲ್ಲಿ ಬರುವಂತಹ ಒಂದು ಮಾತು, ತಪಸ್ವಿನೋ ದಾನ ಪರಾ ಯಶಸ್ವಿನೋ ಯಶಸ್ವಿ ಮನಸ್ವಿನೋ ಮಂತ್ರವಿದಸ್ಸು ಮಂಗಲಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಮಾಡಿದ ಪುಣ್ಯವನ್ನ ದೇವರಿಗೆ ಅರ್ಪಣೆಯನ್ನ ಮಾಡೋದು ಅದು ತಪಸ್ಸೋ, ದಾನವೋ, ಯಜ್ಞ ಜ್ಞಾನಯಜ್ಞವೋ, ಅನ್ನದಾನವೋ, ಏನೆಲ್ಲ ನಾವು ಸೇವೆಯನ್ನ ಮಾಡಿರ್ತೀವಿಯೋ ಮಾಡಿದ ಸೇವೆಯನ್ನ ದೇವರಿಗೆ ಅರ್ಪಣೆ ಮಾಡೋದಿದೆಯಲ್ಲ, ಇದು ಪ್ರಧಾನವಾದಂತಹ ಕರ್ತವ್ಯ. ಚೆನ್ನಾಗಿ ಪರೀಕ್ಷೆಯನ್ನು ನಾನು ನೂರಕ್ಕೆ ನೂರು ಬರೆದು ಮೇಲೆ ಅದೊಂದೇನೋ ರೂಲ್ ನಂಬರ್ ಅಂತ ಇರ್ತದಲ್ಲ, ಅದನ್ನು ಹಾಕೋದಿಲ್ಲ ಅಂತಂದ್ರೆ ನೀ ನೂರಕ್ಕೆ ನೂರು ಬರೆದ್ರು ವೇಸ್ಟ್. ಹಾಗೆ ಮಾಡಿದ ಸತ್ಕರ್ಮವನ್ನ ನಾವು ಚೆನ್ನಾಗಿ ಎಲ್ಲಿಯೂ ಆ ಕಡೆ ಈ ಕಡೆ ಹೋಗಬಾರ್ದು. ನಮ್ಮ ಪುಣ್ಯ ಗಳಿಸಿದ ದುಡ್ಡನ್ನ ಬ್ಯಾಂಕ್ನೊಳಗಿಡ್ತೇವೆ. ಚೆನ್ನಾಗಿ ಬ್ಯಾಂಕ್ನೊಳಗೆ ಇಡೋದು ಯಾಕೆ ಅಂತಂದ್ರೆ ನಮಗೆ ಕಾಲ ಕಾಲಕ್ಕೆ ಬೇಕಾದಾಗ ನನ್ನ ಸುಖಕ್ಕೆ ದುಡ್ಡನ್ನು ತಗಸ್ಕೊಂಡು ಬರಬೇಕು ಅಂತ ಬ್ಯಾಂಕಿನೊಳಗೆ ಹೋಗಿ ಪುಣ್ಯ ದುಡ್ಡನ್ನ ಇಡ್ತೇವೆ. ಹಾಗೆ ಯಾಕೆ ಅಂತಂದ್ರೆ ಯಾವುದು ವಿಶ್ವಾಸಿಗ ಬ್ಯಾಂಕು, ಅಲ್ಲಿ ಹೋಗಿ ನಮ್ಮ ದುಡ್ಡು ಇಡ್ತೇವೆ. ಹಾಗೆ ಮಾಡಿದ ಸತ್ಕರ್ಮವನ್ನ ನಾವು ಭದ್ರವಾಗಿ ಒಂದು ಕಡೆ ಇಡಬೇಕಲ್ಲ. ಭದ್ರವಾಗಿ ಇಟ್ಟರೆ ನಮ್ಮ ಸುಖಕ್ಕೆ ದುಡ್ಡು ಹೇಗೆ ಬೇಕೋ ಹಾಗೆ ನಮ್ಮ ಸುಖಕ್ಕೆ ದುಡ್ಡಿನಕಿನ ದೊಡ್ಡದು ಯಾವುದು ಅಂತಂದ್ರೆ ಅದು ಪುಣ್ಯ. ಪುಣ್ಯವೇ ಇಲ್ಲ ಅಂತಂದ್ರೆ ಇವತ್ತು ನಮಗೆ ಭೋಗ ಹೇಗೆ? ಹಾಗಾದ್ರೆ ಕಾಲ ಕಾಲಕ್ಕೆ ಬೇಕಾಗುವಂತಹ ಪುಣ್ಯವನ್ನ ನಾವು ತಗೋಬೇಕು ಅಂತಂದ್ರೆ ಮೊದಲಿಗೆ ಬ್ಯಾಂಕ್ನೊಳಗೆ ಇಟ್ಟರೆ ತಗೊಳಿಕ್ ಬರ್ತದಲ್ಲ. ಯಾವುದು ಬ್ಯಾಂಕು ಅಂತಂದ್ರೆ ಸುಭದ್ರಶ್ರವಸ್. ಪರಮಾತ್ಮನೇ ನಮಗೆ ಬ್ಯಾಂಕು, ಪುಣ್ಯದ ಬ್ಯಾಂಕು, ರೊಕ್ಕದ ಬ್ಯಾಂಕ್ ಅಲ್ಲ. ಈ ಪುಣ್ಯವನ್ನ ನಾವು ಪರಮಾತ್ಮನಿಗೆ ಅರ್ಪಣೆಯನ್ನ ಮಾಡಿದರೆ ದೇವರು ಎಂತಹ ಅನುಗ್ರಹ ಅಂತಂದರೆ, ಇವತ್ತು ಬ್ಯಾಂಕ್ನೊಳಗೆ ದುಡ್ಡಿಟ್ಟವರು ದುಡ್ಡು ತಕ್ಷಣ ಬರ್ಲಿಕ್ಕೆ ಹೋಗ್ತೀರಿ, ಬ್ಯಾಂಕ್ ಇದ್ದಾಗ ಹೋಗ್ತೀರಿ, ಇಲ್ಲ ಅಂತಂದ್ರೆ ರಾತ್ರಿ ಹೋದ್ರೆ ರೊಕ್ಕ ಕೊಡೋರು ಮಲ್ಕೊಂಡಿರ್ತಾರೆ. ನನಗೆ ದುಡ್ಡು ಬೇಕು ಅಂದ್ರೆ ಎ ಟಿ ಎಮ್ಮಿಗೆ ಹೋಗಿ ನಾನು ರೊಕ್ಕ ತಕ್ಷಣ ಬರ್ಬೇಕು. ಆದ್ರೆ ಇಲ್ಲಿ ಹಂಗಲ್ಲ, ಪರಮಾತ್ಮನೆಂಬುವಂತಹ ಬ್ಯಾಂಕಿನೊಳಗೆ ನೀವು ಪುಣ್ಯವನ್ನ ಇಟ್ರಿ ಅಂತಂದ್ರೆ ನಾವು ಮಲ್ಕೊಂಡಾಗೂ ನಮಗೆ ಪುಣ್ಯ ಬೇಕು. ಎಚ್ಚರಿದ್ದಾಗ ಅಷ್ಟೇ ಪುಣ್ಯ ಅಂತ ತಿಳ್ಕೊಂಡಿವಿ, ಮಲ್ಕೊಂಡಾಗ ಏಳ್ಲಿಕ್ಕೆ, ಬೆಳಿಗ್ಗೆ ಎದ್ದ ಮೇಲೆ ಉಸಿರಾಡ್ತಾ ಎದ್ದೀವಿ ಅಂತಂದ್ರೆ ಮಲ್ಕೊಂಡಾಗೂ ಬದುಕೀವಿ ಅಂತ ಅರ್ಥ. ಬದುಕಲಿಕ್ಕೂ ಒಂದು ಪುಣ್ಯ ಬೇಕಲ್ಲ.
ಮಂಗಳಾರತಿ ಆದಿಂದ ಅವ್ರು ಹುಟ್ಟುಹಬ್ಬ ಮಾಡ್ಬೇಕಂತ ನಾವು ಒಂದು ಮನಸ್ಸಿನಾಗ ಹಾಕ್ಕೊಂಡಿದ್ದು. ಹೋದ ವರ್ಷ ಹೇಳಿ ಅಂದಿದ್ರು ಗುರುಗಳು, ನಮ್ಗೆ ಯಾಕೆ ಹೇಳಿದಂತ ಅವ್ರ ಮುಂದೆ ಜಗಳಾಡ್ತಿದ್ವಿ. ಅದು ಮುಂದೆ ಕಡೆಗೆ ಐವತ್ತೊಂದು ವರ್ಷದ್ರೆ ಮಾಡೋನು, ಐವತ್ತೊಂದು ವರ್ಷದ್ರೆ ಮಾಡೋಣ ಅಂಥೇಳಿ ಅವ್ರಿಗೆ ಅಂದೆ. ಏ ಅದು ನೀವು ಮೊದಲು ದಯವಿಟ್ಟು ಇದನ್ನು ಬಿಟ್ಟು ಮತ್ತೇನಾರು ಹೇಳ್ರಿ ಅಂತಂದ್ರು. ನಾವು ಮಾಡೋರು ಅಂತ ನಿಮ್ಮ ಮುಂದೆ ಎಲ್ಲರನ್ನು ಕೇಳಿ ನಮಗೆ ನಾವೇನೋ ಒಂದು ತಿಳ್ಕೊಂಡಿದ್ದೆವು, ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಕೊಡ್ತದೆ ಅಂತ ತಿಳ್ಕೊಂಡಿದ್ದೆವು. ಇವತ್ತು ಟುಡೇ ಅರವತ್ತೈದು ಸಾವಿರ ರೂಪಾಯಿ ಕೂಡೈತೆ.
ಅದಕ್ಕೆ ನಾವು ಐವತ್ತೊಂದು ಸಾವಿರ ಕೊಡ್ತೇವೆ ಅಂತ ನಾವು ಮಾಡಿದ್ದೆವು, ಅಂಥದ್ದು ಅರವತ್ತೈದು ಒಂದು ಸಾವಿರ ಕೊಡ್ದು. ಇನ್ನೊಂದು ಇನ್ನೊಂದು ಕೆಲಸ ಅಂದ್ರೆ ಆಚಾರವು ಬದ್ರಿಗೆ ಹೊಂಟ ನಮ್ಮ ಎಲ್ಲ ಪಾಪಗಳನ್ನು ಅಲ್ಲಿ ಬಿಟ್ಟು ಬರಲಿ ಅಂತೇಳಿ ಮತ್ತೊಂದು ಹದಿನೈದು ಸಾವಿರ ರೂಪಾಯಿ ನಾವು ಹೆಚ್ಚಿಗೆ ಕೊಡ್ಲಿಕತ್ತೀವಿ. ನಮ್ಮ ಅವರು ಬೇಡ, ನಮ್ಮ ಕೊಡಲಿ. ಅದಕ್ಕೆ ದಯವಿಟ್ಟು ಇದನ್ನು ನಾವೆಲ್ಲರೂ ಕೂಡಿ ಭಗವದ್ ಭಕ್ತರು ಅದರಾಗಿ ಹೆಚ್ಚಾಗಿ ಹೆಚ್ಚಂದ್ರೆ ಹೆಣ್ಮಕ್ಳು ಭಾಳ ಮಾಡ್ಯಾರ. ಅದ್ರ ಸಂಬಂಧ ದಯವಿಟ್ಟು ಇದನ್ನು ಸ್ವೀಕರಿಸಿ ನಮಗೆ ಆಶೀರ್ವಾದ ಮಾಡ್ಬೇಕಂತೇಳಿ ವೆಂಕಟೇಶ್ವರಲ್ಲಿ ಕೇಳ್ಕೊತೀನಿ. ಇನ್ನೊಂದೇನಂದ್ರೆ ಈ ಫಸ್ಟ್ ಈ ಕೂಡ್ಲಿಕ್ಕೆ ಆಸನ ಮಾಡಿದ್ದು ಇವರು ಯಾರು ಅನಿತಾ ಅವರು. ಈ ಕೂತ ಬಳಿಕ ಮುಂದೆ ಅವ್ರ ವಿಚಾರ ಭಾಗವತ ಹೇಳ್ಬೇಕು.
ಫಸ್ಟ್ ಕ್ಲಾಸ್ ಆಗ್ಯದ
ಹಾಂ, ಅದಕ್ಕೆ ವೆಂಕಟೇಶ್ವರ ಭಕ್ತಿ ಮಂಡಳಿ ಹೆಣ್ಮಕ್ಳು ಏನೋ ಕೊಟ್ಟಾರ, ಇದು ಮೈಕ್ ಕೊಟ್ಟಾರ, ಎಲ್ಲರಿಗೂ ಕೇಳಿಸ್ಲಿ ಅಂತೇಳಿ.
ಕೇಸಿನ ಪುಣ್ಯ.
ಅದಕ್ಕೆ ಇವೆಲ್ಲ ಕೂಡಿದ ಬಳಿಕ ಇದು ಆಚಾರ ಹೇಳ್ಬೇಕಾಗ್ಯದ. ಅಲ್ಲಿ ಮುಂದೆ ಏನಂದ್ರೆ ಈ ನಮ್ಮ ವಾಗೇಶ ಆಚಾರಕ್ಕಿಂತ ಮೊದಲು ಬಂದು ಎಲ್ಲರಿಗೆ ಭಗವದ್ ಭಕ್ತರಿಗೆ ಎಲ್ಲರಿಗೂ ಇದು ಮಾಡಿ ಅಗ್ದಿ ಸರಿಯಾದ ಟೈಮ್ ಮಾಯ್ಕ ಇದು ಎಲ್ಲ ಕೆಲಸ ಮಾಡಿದ್ದು ಹದಿನೈದು ದಿವಸ ತಪ್ಪಿಸ್ಲಾರ್ದೆ ಎಂಥ ಇದು ಟೈಮ್ ಇದ್ರು ಸಹಿತ ಬಂದು ಇವ್ರು ಮಾಡ್ಯಾರ ಅಂತೇಳಿ ಭಾಳ ಇದು ಮಾಡ್ಯಾರ. ಅದೊಂದು. ಅಲ್ಲಿ ಮುಂದೆ ನಾವು ಈ ಹುಟ್ಟು ಹಬ್ಬ ಮಾಡಬೇಕಾದ್ರೆ ಫಸ್ಟ್ ಅಂದ್ರೆ ನಮ್ಮ ಕುಲಕರ್ಣಿ ಅವರು. ಅದಕ್ಕೆ ಅವ್ರೇನಂದ್ರು, ಏನು ಮಾಡ್ರಿ, ನಾವು ಎಷ್ಟು ಬೇಕಾದ್ರೆ ಕೊಡ್ತೇವೆ ಅಂತಂದ್ರು. ನಿನ್ನ ರಾತ್ರಿ ಫೋನ್ ಮಾಡಿದ್ರೆ, ಏ ಬರೋಬ್ಬರಿ ಆಗಿಲ್ಲನ್ರಿ, ಏ ಬರೋಬ್ಬರಿ ಆಗಿಲ್ಲ ಅಂತ ಹೇಳಿದ್ರು. ಬಿ ಕುಲಕರ್ಣಿ ಅವರು ಮತ್ತು ಎ ಕುಲಕರ್ಣಿ ಅವರು ಮತ್ತು ಇವರೆಲ್ಲ ಕೂಡ ಅದ್ರಾಗ ಹೆಚ್ಚಂದ್ರೆ ಅಧ್ಯಾಪಕರು. ಅಧ್ಯಾಪಕರು ಅಂದ್ರೆ ಹೆಂಗೆ ಸುರ್ಪಾಲ್ ನರಸಿಂಹವ್ರು ಇದ್ದಂಗೆ ಅವರು. ಫಸ್ಟ್ ಅವ್ರದ್ದೇ ಸ್ಟಾರ್ಟ್ ಆಯ್ತು. ಅದಕ್ಕೆ ಹೇಳ್ರಿ, ನೀವು ಹೇಳ್ರಿ, ಲಗುನೆ ಮಂದಿಗೆ ಹೇಳ್ರಿ, ಮಂದಿಗೆ ಹೇಳ್ರಿ ಅಂತ ಒಂದು ಸಮುದ್ರ ನಾವು ಬ್ಯಾಡ್ರಿ ಲಾಸ್ಟಿಗೆ ಕೇಳೋಣ ಅಂತ, ಏ ಬ್ಯಾಡ್ರಿ ನೀವು ಹೇಳೇ ಬಿಡ್ರಿ ಅಂತ. ಅದಕ್ಕೆ ದಯವಿಟ್ಟು ಎಲ್ಲರೂ ಭಾಳ ನಮ್ಗೆ ಹೆಲ್ಪ್ ಮಾಡ್ಯಾರ. ಅದಕ್ಕೆ ಗುರುಗಳಿಗೆ ಏನಂದ್ರೆ ನಮ್ಮ ಬದ್ರಿಗೆ ಅನಾಯಾಸ ಈ ಭಾಗವತ್ ಮುಗಿಸ್ಕೊಂಡು ಹತ್ತನೇ ತಾರೀಕಿಗೆ ಬದ್ರಿಗೆ ಹೊಂಟಾರಂತ ಒಂದು ಸುದ್ದಿ ಬಂದದ. ಅದಕ್ಕೆ ಅದಕ್ಕೆ ಬದ್ರಿ ಖರ್ಚುನೂ ಸಹಿತ ನಮ್ಮ ಎಲ್ಲ ಭಕ್ತಿ ಮಂಡಳದಿಂದ ಅವ್ರ ಕೈಯಾಗ ಕೊಡ್ಬೇಕಂತ ನಾವು ವಿಚಾರ ಮಾಡಿದ್ವಿ. ಅದಕ್ಕೆಲ್ಲರೂ ಅದಕ್ಕೆ ಹ್ಞೂ ಅಂದಾರ. ಅದಕ್ಕೆ ದಯವಿಟ್ಟು ಇದನ್ನು ಸ್ವೀಕರಿಸಿ ಮಾಡಿ ಅದನ್ನು ದಯವಿಟ್ಟು ಸ್ವೀಕಾರ ಮಾಡ್ಬೇಕಂತೇಳಿ ಇನ್ನೊಮ್ಮೆ ವಾದದಲ್ಲಿ ಕೇಳ್ಕೊ. ಅದಕ್ಕೆ ಆಚಾರರು ಈಗ ಯಾರು ಭಗವದ್ ಭಕ್ತರು ರೊಕ್ಕ ಕೊಟ್ಟಾರ ಅವ್ರು ಪ್ರಸಾದ ಕೊಡ್ತಾರೆ ಆಚಾರ. ಹ್ಞೂ, ದಯವಿಟ್ಟು ನಾ ಹೆಸರು ಒದರ್ತೀನಿ, ದಯವಿಟ್ಟು ಬಂದು ತೊಗೊಂಡು ಹೋಗ್ಬೇಕು.
ಇನ್ನಾರು ಆಪ್ತರು ನಿನಗೆ ಗುರುಗಳೇ ಪರಮ ಹಿತಕರು ನೋಡು. ಗುರು ಸ್ವಾಮಿ ವರದ ಗೋಪಾಲ ವಿಠಲ ಸರ್ವ ಗುರು ಸ್ವಾಮಿ ವರದ ಕರೆವನು ಸ್ಮರಿಸು ಗುರುಗಳ ಮನವೇ ಸ್ಮರಿಸು
ಯಾಕ್ರಿ ಒಂಚೂರು ಆ ಕಡೆ ಸರ್.
ಸ್ಮರಿಸು ಗುರುಗಳ ಮನವೇ ಸ್ಮರಿಸು.
ಇರ್ತಕ್ಕಂಥ ವಾಯುದೇವರು, ದೇವರು, ಇದೆಲ್ಲ ಜ್ಞಾನ ಬರ್ಲಿಕ್ಕೆ ಕಾರಣ ಕಾರಣೀಭೂತರಾಗಿರ್ತಕ್ಕಂಥ ಅನೇಕ ಗುರುಗಳು. ಅದರೊಳಗೆ ಎತ್ತಿದ ಕೈ ಅಂದರೆ ನಮ್ಮ ಸ್ವರೂಪೋದ್ಧಾರಕರಾಗಿರ್ತಕ್ಕಂಥ ಶ್ರೀ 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 ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು. ಇದೆಲ್ಲ ಹೋಗೋದು ಅವ್ರಿಗೆ ಹೋಗ್ತದೆ. ನಾವೆಲ್ಲ ಸುಮ್ಮನೆ ತೃಣ ಇದ್ದಂಗೆ ಅಷ್ಟೇ. ಇದ್ರೊಳಗೆ ನಮ್ದು ಏನೇನೇನೇನೂ ಇಲ್ಲ. ಆದ್ರೆ ನೀವೆಲ್ಲ ಮಾಡುವ ಅಭಿಮಾನ ಇದು ನೋಡಿ ಪರಮಾತ್ಮ ನಿಮ್ಗೆ ಇನ್ನಿಷ್ಟು ಎಲ್ಲರಿಗೂ ನಿಮ್ಮ ನಿಮ್ಮ ಕ್ಷೇತ್ರದೊಳಗೆ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನು ಕೊಟ್ಟು ಎಲ್ಲರಿಗೂ ಆಯುರು ಆರೋಗ್ಯ ಸಂಪತ್ತಿಯನ್ನು ಕೊಟ್ಟು ರಕ್ಷಣಾ ಮಾಡಲಿ ಎಂಬುದಾಗಿ ವೇದವ್ಯಾಸ ದೇವರಲ್ಲಿ ಅಂಬಡಿಪತಿ ವೇದವ್ಯಾಸ ಪ್ರಾರ್ಥನೆ ಮಾಡುತ್ತಾ ಕೃಷ್ಣ ಹರೇ.
ಇರ್ಲಿ, ಬರ್ರಿ. ಹಾಕ. ಅದೇ ಮುಂದಿನ ತಟ್ಟಾಗಿ ಇಟ್ಕೊಡ್ರಿ.
ಕೈ ಹಿಡಿಯೋಗಪ್ಪಿ ನಮ್ಮ.
ಎಲ್ಲ ವೆಂಕಟೇಶ ದೇವರ ದೇವಸ್ಥಾನದ ಭಜನಾ ಮಂಡಳಿ ಹಾಗೂ ಎಲ್ಲ ಭಕ್ತ ವೃಂದದಿಂದ ಆಚಾರ್ಯರಿಗೆ ಐವತ್ತೊಂದನೇ ವರ್ಷದ ವರ್ಧಂತಿ ಉತ್ಸವದ ನಿಮಿತ್ತ ಎಲ್ಲ ಭಕ್ತರು ಸೇರಿ ಆಚಾರ್ಯರಿಗೆ ಗುರುದಕ್ಷಿಣೆಯಾಗಿ ಐವತ್ತೊಂದು ಸಹಸ್ರ ರೂಪಾಯಿಗಳನ್ನ ಅವರಿಗೆ ಕೊಡ್ತಾ ಇದ್ದಾರೆ. ಅವರು ತುಳಸಿ ಪತ್ರವನ್ನ ಸ್ವೀಕಾರ ಮಾಡಿ ಎಲ್ಲರಿಗೂ ಕೂಡ ಅನುಗ್ರಹ ಮಾಡಬೇಕು ಅಂತ ಎಲ್ಲರ ಪರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ಅಧ್ಯಾಪಕರು ಮಾಡಿದ್ದಾರೆ, ಸುರ್ಪಾಲ್ ನರಸಿಂಹರು ಬಂದಂಗಾಗ್ಯದ.
ಏನ್ ಬೇಕು? ಬನಾನ ಬೇಕಾ? ಕೊಡ್ತೀನಿ ಬನಾನ ಕೊಡ್ತೀನಿ.
ಸಾಕು ಬಿಡ್ರಿ ಗುರುಗಳ.
ಒಂದು ಹಾಡಾಟ ಹಾಡು.
ಗಣಪತಿ ಹಾಡು ವೈನಿ. ಇದನ್ನ ಅರ್ಶಿನ ಕುಂಕುಮ ಕೊಟ್ಟು ಅವರು ಕೆಳಗೆ ಚಂದ ಹಾಡ್ತಾರೆ. ಮೈಕ್ ತಗೋರಿ ಪಟಕ್ನೆ. ಮೈಕ್ ಶ್ರುತಿನ ಕಡೆ.
ತೋರಿ ತೋರಿ.
ನಮ್ಮೇ ಗಣನಾಥನೇ ನಮ್ಮಮ್ಮ ನಮ್ಮಮ್ಮ.
ಕಾಣಮ್ಮ ನಿಮ್ಮೊಳಗಿಹ ನಾರಮ್ಮ ಕಾಣಮ್ಮ ಮೋರೆ ಕಪ್ಪಿನ ಭಾವ ಮೊರದಗಲದ ಕಿವಿ ಕೋರೆ ದಾಣಿವನಾರಮ್ಮ ಕಾಣಮ್ಮ ಮೋರೆ ಕಪ್ಪಿನ ಭಾವ ಮೊರದಗಲದ ಕಿವಿ ಕೋರೆ ಚಂದ್ರದ ಧೀರತ ಗಣನಾಥನೇ ಕಾಣಮ್ಮ ಧೀರತ ಗಣನಾಥನೇ ಕಾಣಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ ಕಾಣಮ್ಮ ಪುಟ್ಟ ಬಟ್ಟೆಯ ಬಿಗಿದುಟ್ಟ ಚಲ್ಲಣದ ದಿಟ್ಟ ತಾನಿಹ ನಾರಮ್ಮ ರಾಣಿ ಪಾರ್ವತಿಯ ಕುಮಾರನು ಹೊಟ್ಟೆಯ ಗಣನಾಥನೇ ಕಾಣಮ್ಮ ಲೇಸಾಗಿಸು ಜನರ ಸಲಹುವ ನೆವೆಯಾದಿ ಲೇಸಾಗಿಸು ಜನರ ಸಲಹುವ ನೆವೆಯಾದಿ ಕೇಶವದಾಸ ಆನಂದಮಯ ಚಿನ್ಮಯನೇ ಶ್ರೀಮನ್ನಾರಾಯಣನಿಗೆ ಆರತಿಯ ಆನಂದಮಯ ಚಿಂತ ಅರಣ್ಯದೊಳಗಡೆ ನಂದದ ಕುಲದೆ ನಂದದ ಮನೆಯಲ್ಲಿ ನಿಲ್ಲುವ ರವಿ ನಿಂದು ಆನಂದ ಹೋಗುತ್ತಿದೆ ಆರತಿಯ ತೀರೆ ಆನಂದಮಯಗೆ ಚಿನ್ನ.
ಎರಡನೇ ನಂಬರ್ ಕಲ್ಪನಾ ಕುಲಕರ್ಣಿ. ರತ್ನ ಜ್ಯೋತಿ ಬಬಲೇಶ್ವರ್. ಆನಂದ್ ಜಿ ಕೆ ಕುಲಕರ್ಣಿ ಚಿಕ್ಕೋಡ್. ಎರಡು ಸಾವಿರ ರೂಪಾಯಿ. ಡಾಕ್ಟರ್ ಗುರುಗಳು ಕೊಟ್ಟಾನ. ಇನ್ನೊಬ್ಬರು ಅವ್ರ ಹೆಸರು ಆರ್ ಜೆ ಕುಲಕರ್ಣಿ ಎರಡು ಸಾವಿರ ರೂಪಾಯಿ. R J Malgan, Varadaraj Desai, A I Latgi, ಗ್ರಾಮ ಪುರೋಹಿತ ವಿನಾಯಕ್ ಸೇವೆ ಮಾಡಕ್ ಅಂತ ಹೇಳಿ ಕೊಟ್ಟರು. N P J Vaishnavi Haridas, Shubhda Mokashi ಒಂದ್ ಸಾವಿರ ರೂಪಾಯಿ. ಒಂದ್ ಜ್ಯೋತಿ ಕೋರ್ವಾರ್, ಕುಲಕರ್ಣಿ, ಶ್ರೀಧರ್ ಪದ್ಮಾವತಿ ಅಂಬೇಕರ್, ರಾಮ್.
ಕೃಷ್ಣಯ್ಯ ನಿನ್ನೆಂಥ ಪಾವನ ಎಂಥ ಜಗದಿ ಕೇಳು, ಪಂಥದೊಳಿಹ ಕುರುಪತಿ.
ಜೋಶಿ ಕಾಕ ಸಾವಕಾಶ ಕೊಡ್ರಿ. ಅಧ್ಯಾಪಕ ಮಾಮ ಬಾ, ಇವ್ರು ಸಾವಕಾಶ ಕೊಡ್ರಿ, ಸಾವಕಾಶ ಕೊಡ್ರಿ, ಸಾವಕಾಶ ಕೊಡ್ರಿ. ಏನು ಸಾವಕಾಶ ಕೊಡ್ರಿ, ಸಾವಕಾಶ ಕೊಡ್ರಿ, ಸಾವಕಾಶ ಕೊಡ್ರಿ, ಸಾವಕಾಶ ಕೊಡ್ರಿ. ಇವ್ರು ಸರ್ ಸಾವಕಾಶ ಕೊಡ್ರಿ, ಹಾಂ ಸಾವಕಾಶ ಕೊಡ್ರಿ. ಮಾಮ ಸಾವಕಾಶ ಕೊಡ್ರಿ, ಕಾಕ ಸಾವಕಾಶ ಕೊಡ್ರಿ, ಸಾವಕಾಶ ಕೊಡ್ರಿ.